Audio Jungle.
ಹಾಸನ ನಗರದ ಆಕಾಶವಾಣಿ ಹಿಂಬಾಗ ಇರುವ ಎಸ್ಸಿ, ಎಸ್ಟಿ ಪೋಸ್ಟ್ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಎರಡು ಕೋಟಿ ವೆಚ್ಚದ ಹೆಚ್ಚುವರಿ ಕೊಠಡಿಗಳು, ಊಟದ ಹಾಲ್, ಅಡುಗೆ ಮನೆ ಸೇರಿದಂತೆ ಹೆಚ್ಚುವರಿ ಅಭಿವೃದ್ಧಿ ಕಾಮಗಾರಿಗೆ ಗುರುವಾರದಂದು ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಅವರು ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿದರು.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಹೆಚ್ಚುವರಿ ಆರು ಕೊಠಡಿ ಮತ್ತು ಡೈನಿಂಗ್ ಹಾಲ್ ನಿರ್ಮಾಣಕ್ಕಾಗಿ ಗುದ್ದಲಿ ಪೂಜೆಯನ್ನು ಮಾಡಲಾಗಿದೆ. ಶೀಘ್ರದಲ್ಲಿಯೇ ಕಾಮಗಾರಿ ಮುಗಿದು ಹಾಸ್ಟೆಲ್ ಮಕ್ಕಳಿಗೆ ಅನುಕೂಲವಾಗಲಿದೆ. ಎರಡು ಕೋಟಿಯಲ್ಲಿ ಈಗಾಗಲೇ ಒಂದು ಕೋಟಿ ರು ಬಿಡುಗಡೆ ಆಗಿದ್ದು, ಉಳಿದ ಹಣವೂ ಕೂಡ ಶೀಘ್ರದಲ್ಲಿಯೇ ಬಿಡುಗಡೆ ಆಗಲಿದೆ. ಹಾಸ್ಟೆಲ್ನಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಮುಂದಿನ ವಾರದಲ್ಲಿ ಅಪರ ಜಿಲ್ಲಾಧಿಕಾರಿ ಶಾಂತಲಾ ಅವರು ಕೂಡ ಕುಂದುಕೊರತೆ ನೋಡಿದ್ದು, ನಾವು ಕೂಡ ವೀಕ್ಷಣೆ ಮಾಡಲಾಗಿದೆ ಎಂದರು. ಮುಂದಿನ ವಾರದಲ್ಲಿ ಮಕ್ಕಳ ಜೊತೆ ಸಮಾಲೋಚನೆ ಮಾಡಿ, ಎಡಿ ಮನುಕುಮಾರ್ ಜೊತೆ ಚರ್ಚೆ ಮಾಡಿ ಏನೇನು ಅನಾನುಕೂಲವಿದೆ ಎಲ್ಲ ಸರಿಪಡಿಸುವ ಕೆಲಸ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಡ್ರೈನೇಜ್ ಕೂಡ ಹಾಳಾಗಿದ್ದು ಸರಿಪಡಿಸುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು.
ಅಡುಗೆ ಮನೆ ಎಲ್ಲ ಒಂದು ಎರಡು ಕೋಟಿ ವೆಚ್ಚದಲ್ಲಿ ಅದನ್ನು ಶೀಘ್ರದಲ್ಲೇ ಮುಗಿಸ್ತೀವಿ.
ಅಡುಗೆ ಮನೆ. ಡ್ರೈನೇಜ್ ಬೇರೆ ಸರಿ ಇಲ್ಲ.
ಡ್ರೈನೇಜ್ ನೋಡಿದ್ವಿ, ಈಗಾಗಲೇ ನಮ್ಮ ಎಸ್ಟಿಮೇಷನ್ ಮಾಡಿಸಿ ಅದಕ್ಕೆ ಅದನ್ನು ಕೂಡ ಅದು ಅಪ್ರೂವಲ್ ತೊಗೊಂಡು ಕೆಲಸನ ಶುರು ಮಾಡ್ತೀವಿ.
ಇಲ್ಲ, ಪಕ್ಕದ್ದು ಡ್ರೈನೇಜ್ ಒಡೆದೋಗಿ.
ಯು ಜಿ ಡಿ ಸಂಬಂಧಪಟ್ಟಂಗೆ ರಸ್ತೆನೂ ಕೂಡ ನೋಡಿದ್ವಿ, ಡ್ರೈನೇಜ್ ಒಡೆದೋಗಿತ್ತು, ಅದನ್ನು ಕೂಡ ಶೀಘ್ರದಲ್ಲೇ ಕೆಲಸ ಶುರು ಮಾಡ್ತೀವಿ ಸರ್. ಈಗಾಗಲೇ ಮತ್ತು ವಸತಿ ಶಾಲೆಗಳು ಕೂಡ ನಾವು ಮುಖ್ಯಮಂತ್ರಿಗಳ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ. ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎರಡು ವಸತಿ ಶಾಲೆ ಬೇಕು ಅಂತ ಅವರಿಗೆ ಕೂಡ ಮನವಿ ಮಾಡಿದ್ವಿ. ಶೀಘ್ರದಲ್ಲೇ ಏನೋ ಒಂದು ನಿರೀಕ್ಷೆ ಇದೆ, ಬಡ್ಜೆಟಲ್ಲಿ ನಾಳೆ ಒಂದು ಬರುವ ಬಡ್ಜೆಟಲ್ಲಿ ಅದನ್ನು ಬಿಡುಗಡೆ ಮಾಡುವಂಥ ಇದಾಗುತ್ತೆ. ಮತ್ತು ನಗರಸಭೆಗೂ ಕೂಡ ಐನೂರು ಕೋಟಿ ಏನು ಮತ್ತು ಇಪ್ಪತ್ತೈದು ಹಳ್ಳಿ ಸೇರ್ಪಡೆ ಮತ್ತು ಒಳಗೊಂಡಂತೆ ಇನ್ನೂ ಹದಿನೇಳು ಹಳ್ಳಿ ಸೇರ್ಪಡೆ ಆಗಿದೆ, ಅದಕ್ಕೂ ಕೂಡ ಎಲ್ಲೋ ನಿರೀಕ್ಷೆ ಇದೆ. ಐನೂರು ಕೋಟಿ ನಮಗೆ ಹಾಸನ ಏನು ಮಹಾನಗರ ಪಾಲಿಕೆ ಅಂತ ಏನು ಮೇಲ್ದರ್ಜೆಗೆ ಏರಿಸಿದ್ದಾರೆ, ಅದಕ್ಕೂ ಕೂಡ ಐನೂರು ಕೋಟಿ ಹಣ ಬಿಡುಗಡೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆಯಲ್ಲಿದೆ.
ಇದೇ ವೇಳೆ ಜೆಡಿಎಸ್ ಮುಖಂಡ ದೊಡ್ಡಗದವನಹಳ್ಳಿ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಮನುಕುಮಾರ್, ಕೆಆರ್ಡಿಎಲ್ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಅಣ್ಣಪ್ಪ, ಸಹಾಯಕ ಕಾರ್ಯಪಾಲ ಅಭಿಯಂತರರು ನವ್ಯಶ್ರೀ, ಜೆಡಿಎಸ್ ಜಿಲ್ಲಾ ಮಾಧ್ಯಮ ವಕ್ತಾರರಾದ ರಘು ಹೊಂಗೇರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.